ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಜೋಗೂರ ಗ್ರಾಮದ ಆರಾಧ್ಯ ದೇವತೆಯಾದ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವವು ಇದೇ ತಿಂಗಳು ಡಿಸೆಂಬರ್ 26 ರಿಂದ 28 ರವರೆಗೆ ಅತ್ಯಂತ ವಿಜೃಂಭಣೆಯಿಂದ ಜರುಗುವುದು ಎಂದು ಅರ್ಚಕರು ಹಾಗೂ ಕಮಿಟಿ ಅಧ್ಯಕ್ಷರು, ಸರ್ವ ಸದಸ್ಯರು ಹೇಳಿದರು.
ಜಾತ್ರೆ ವಿಶೇಷ ಅಂದರೆ ನಾವು ಮಹಾಲಕ್ಷ್ಮೀ ದೇವಿಯ ಅರ್ಚಕರು ಮತ್ತು ಪಿತ್ರಾರ್ಜಿತ ಹಿಡಿದು ನಾವು ಈ ಮಹಾಲಕ್ಷ್ಮಿಯ ಪೂಜಾರಿ ಅಂತ ಹೇಳಿ ನಮ್ಮನ್ನು ಎಲ್ಲ ಊರಿನ ಗ್ರಾಮರು, ಹಿರಿಯರು ಎಲ್ಲರೂ ನಮ್ಮನ್ನು ಭಾಳ ಗೌರವಿಸುತ್ತಾರೆ. ಅದೇ ರೀತಿಯಾಗಿ ಈ ಪಿತ್ರಾರ್ಜಿತ ಹಿಡಿದು ನಾವೇ ಈ ಅರ್ಚಕರಾಗಿ ಬರ್ತಾ ಇದ್ದೀವಿ. ಮತ್ತು ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ಈ ಊರಿನಲ್ಲಿ ಅಂದರೆ ಸುಮಾರು ನಮ್ಮ ಊರಿನಲ್ಲಿ ಹೆಣ್ಣು ಮಕ್ಕಳಿಗೆ ಬೇರೆ ಊರಿಗೆ ಮದುವೆ ಮಾಡಿಕೊಟ್ಟಿರ್ತೀವಿ. ಅಂಥವರು ಈ ಜಾತ್ರೆಗೆ ಬರಲೇಬೇಕಾಗಿರ್ತದೆ. ಯಾಕಂತ ಕೇಳಿದ್ರೆ ಆ ಶಕ್ತಿ ನಮ್ಮ ದೇವಿಯಲ್ಲಿ ಅದ. ಹೆಣ್ಣು ಮಕ್ಕಳು ಏನೋ ತವ್ರ ಮನೆಗೆ ಅಂತೇಳಿ ಬರ್ತಾರಲ್ಲ, ಹಂಗೆ ಇದು ಎಲ್ಲ ವರ್ಷಕ್ಕೊಮ್ಮೆ ಇಲ್ಲಿ ಮಹಾಲಕ್ಷ್ಮಿ ಜಾತ್ರೆಗೆ ಬಾಂಬೆ, ಪುಣೆ, ಗೋವಾ, ಬೆಂಗಳೂರು, ಮಂಗಳೂರು, ಮೈಸೂರು ಈ ಥರ ಎಲ್ಲೇ ದುಡ್ಲಿಕ್ಕೆ ಹೋಗಲಿ ಅವರು ಆ ಸಂದರ್ಭ, ಈ ಸಂದರ್ಭ ಜಾತ್ರೆಯ ಸಂದರ್ಭದಲ್ಲಿ ಬಿಡುವು ಇಟ್ಟುಕೊಂಡು ಇಲ್ಲಿಗೆ ದೇವಿಗೆ ದರ್ಶನಕ್ಕೆ ಬರ್ತಾರೆ. ಮತ್ತು ಯಾವುದೇ ಶಕ್ತಿ ಅಂತ ಕೇಳಿದ್ರೆ ಇಲ್ಲಿ ದೇವಿ ಶಕ್ತಿ ಇಂಥದ್ದಿರ್ತಂದ್ರೆ ಕರ್ಸೋಳಂತಂದ್ರೆ ಶಕ್ತಿ ದೇವಿಯಲ್ಲಿ ಅದು. ಈ ಊರಿನ ಹೆಣ್ಣು ಮಕ್ಕಳಿಗೆ ಜಾತ್ರೆಗೆ ಕರ್ಸೋಳತಕ್ಕಂಥ ಶಕ್ತಿ ನಮ್ಮ ದೇವಿ ಬಳಿ ಅದ. ಮತ್ತು ಇನ್ನೊಂದು ಏನು ವಿಶೇಷ ಅಂತ ಕೇಳಿದ್ರೆ, ಇಲ್ಲಿ ಜಾತ್ರೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಬಂಡಿಯಲ್ಲಿ ಕುಂದಿರ್ತಾರೆ. ನೀವು
ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಕ್ಷೇತ್ರ ಜೋಗೂರು ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವವನ್ನು ಇದೇ ದಿನಾಂಕ 26/12/2024ರಿಂದ 28/12/2024ರವರೆಗೆ ಅತಿ ವಿಜೃಂಭಣೆಯಿಂದ ಜರುಗುವುದು. ಹಾಗೂ ಈ ಗ್ರಾಮದ ಸರ್ವ ಸಮುದಾಯದ ಎಲ್ಲ ಸಮಾಜದ ಬಾಂಧವರು ಹಾಗೂ ಹಿಂದೂ ಮುಸ್ಲಿಂ ಸೌಹಾರ್ದತೆಯುಳ್ಳ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಆದ್ದರಿಂದ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಎಲ್ಲರೂ ಬಂದು ಈ ದೇವಿಯ ಒಂದು ದರ್ಶನವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಗ್ರಾಮದಲ್ಲಿ ಇದೊಂದು ಜಾತ್ರೆ ಬಹು ವಿಶೇಷತೆಯಿಂದ ಈ ಎಳ್ಳಮಾವಾಸ್ಯೆಯಂದು ಆಚರಿಸಲಾಗುತ್ತದೆ.
ಜೋಗೂರು ಗ್ರಾಮದ ಶ್ರೀ ಮಹಾಲಕ್ಷ್ಮಿ ತರುಣ ಸಂಘದಿಂದ ನಾನು ಸಂಘದ ಖಜಾಂಚಿಯಾಗಿ ಹಾಗೂ ಕಾರ್ಯಕರ್ತನಾಗಿ ಈ ಮಹಾಲಕ್ಷ್ಮಿ ದೇವಾಲಯದ ಜಾತ್ರೆ ನಾಳೆ ತಾರೀಕು 26/12/2024ರಂದು ಗುರುವಾರ ರಾತ್ರಿ ಬೆಳಗ್ಗೆ 2 ಗಂಟೆಗೆ ಬಂಡಿ ಇರುತ್ತಾಳೆ. 27ನೇ ತಾರೀಕು ಅಲ್ಲಿ ಚೌಡಗಟ್ಟೆ ಮೇಲೆ ಕುಂತು ಅಲ್ಲಿ ಎಲ್ಲ ದಂಡ ನಮಸ್ಕಾರ ಅಂದರೆ ಅವರೇ ಇವರೆಲ್ಲ. ಈಗ ನಮ್ಮೂರಲ್ಲಿ 90% ಮುಸ್ಲಿಮ್ಸ್ ದಿಂಡ ನಮಸ್ಕಾರ ಹಾಕ್ತಾರೆ. ಅದು ಬಂದು ಪ್ರತ್ಯಕ್ಷವಾಗಿ ನೋಡ್ಬೋದು. ಎರಡನೇದಾಗಿ ಮರುದಿವಸ ಮುಂಜಾನೆ 28ನೇ ತಾರೀಕು ಶ್ರೀ ವೀರಭದ್ರೇಶ್ವರ ಅಗ್ಗಿ ಇರುತ್ತದೆ. ಅದೇ ರಾತ್ರಿ ಏನಂತ ಸಂಜೆ ರಾತ್ರಿ 8 ಗಂಟೆಗೆ ಮತ್ತು ಹೊಳ್ಳಿ ಬಂದು ತನ್ನ ಮೂಲ ಸ್ಥಳಕ್ಕೆ ಬಂದು ಶ್ರೀ ಮಹಾಲಕ್ಷ್ಮಿಯವರು ಹೊಸ ಸ್ಥಳಕ್ಕೆ ಬಂದು ಸೇರ್ತಾರೆ.